ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಿರುದ್ಧ ಅರಣ್ಯ ಭೂಮಿ ಒತ್ತುವರಿ ಆರೋಪ. ರೈತಪರ ಹೋರಾಟಗಾರ ನಾರಾಯಣಗೌಡರಿಂದ ಅಹೋರಾತ್ರಿ ಹೋರಾಟಕ್ಕೆ ಕರೆ. ಡಿಸೆಂಬರ್ ಒಂಬತ್ತರಿಂದ ಶ್ರೀನಿವಾಸಪುರ ತಾಲೂಕು ಕಚೇರಿ ಎದುರು ಅಹೋರಾತ್ರಿ ಪ್ರತಿಭಟನೆ. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆ ರಾಜ್ಯ ಉಪಾಧ್ಯಕ್ಷ ನಾರಾಯಣಗೌಡ, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಭೂಮಿ ಒತ್ತುವರಿ ಜಮೀನು ಸರ್ವೆಗೆ ಒತ್ತಾಯ. ಶ್ರೀನಿವಾಸಪುರದ ಜೀನಗಲಕುಂಟೆ ಸರ್ವೆ ನಂಬರ್ ಎರಡರಲ್ಲಿ ಅರವತ್ತೊಂದು ಎಕರೆ ಅರಣ್ಯ ಭೂಮಿ ಒತ್ತುವರಿ ಆರೋಪ. ಒತ್ತುವರಿ ತೆರವುಗೊಳಿಸಲು ಸರ್ವೆ ಕಾರ್ಯಕ್ಕೂ ಮುಂದಾಗದ ಅರಣ್ಯ ಇಲಾಖೆ, ಕಂದಾಯ ಇಲಾಖೆ. ಸರ್ವೆ ಕಾರ್ಯ ಮಾಡದಂತೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಕುಮ್ಮಕ್ಕು ಎಂಬ ಆರೋಪ. ಸರ್ವೆ ಮಾಡದೆ ಹೋದಲ್ಲಿ ಡಿಸೆಂಬರ್ ಒಂಬತ್ತರಂದು ರಾತ್ರಿ ಹನ್ನೆರಡು ಗಂಟೆಯಿಂದ ಅಹೋರಾತ್ರಿ ಪ್ರತಿಭಟನೆ ನಡೆಸುವ ಎಚ್ಚರ.
ಕಂದಾಯ ಮಂತ್ರಿಗಳಾದ ಕೃಷ್ಣ ಬೈರೇಗೌಡ್ರೆ, ಕೋಲಾರ ಜಿಲ್ಲಾದ್ಯಂತ ಎರಡು ಸಾವಿರ ಎಕರೆ ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸುವಾಗ ಬಡವರ ಬಗ್ಗೆ ಧ್ವನಿ ಎತ್ತದಂತೆ ನಾಲಿಗೆ ಇಲ್ಲದಂತಹ ಮೂಕರಾಗಿದ್ದಂತಹ ಕೃಷ್ಣ ಬೈರೇಗೌಡ್ರೆ, ಇವತ್ತು ಪ್ರಭಾವಿ ರಾಜಕಾರಣಿಗಳು, ಮಾಜಿ ಸಭಾಪತಿಗಳು ಆದಂತಹ ಕೆ ಆರ್ ರಮೇಶ್ ಕುಮಾರ್ ಅವರ ಜೀಗಲಕುಂಟೆ ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿ ಅರವತ್ತು ಒಂದು ಎಕರೆ ಮತ್ತೆ ಇನ್ನೊಂದು ಅರವತ್ತೊಂದು ಎಕರೆ ಒಟ್ಟಾಗಿ ನೂರ ಇಪ್ಪತ್ತು ಎಕರೆ ಸರ್ವೆ ಮಾಡಲು ನವೆಂಬರ್ ಆರರಂದು ಸರ್ವೆ ಮಾಡಲು ಜಂಟಿ ಸರ್ವೆ ಮಾಡಲು ಕಂದಾಯ ಮತ್ತು ಅರಣ್ಯ ಇಲಾಖೆಯವರು ದಿನಾಂಕ ನಿಗದಿ ಮಾಡಿದರೆ ಆ ದಿನಾಂಕವನ್ನು ಮುಂದೂಡಲು ಕಾರಣವೇನು? ಹಾಗಾದ್ರೆ ರಾಜಕಾರಣಿಗಳ ಪ್ರಭಾವಿಗಳ ಗುಲಾಮರಾಗಿ ಸರ್ಕಾರ ನಡೆಸ್ತಾ ಇದ್ದೀರಾ? ಅಲ್ಲ ಸ್ವಾಮಿ, ಬಡವರ ಕ್ಯಾಪ್ಸಿಕಮ್ ಇರ್ಬೋದು, ಟಮಾಟ ಇರ್ಬೋದು, ಮನೆ ಇರ್ಬೋದು, ಕೋಳಿ ಫಾರಂಗಳಿರೋದು, ಅದನ್ನೆಲ್ಲ ಹೊಡೆದಾಕುವಾಗ ಜೆ ಸಿ ಬಿಗಳ ಗರ್ಜನೆ ಮಾಡುವಾಗ ನಿಮ್ಗೆ ಧ್ವನಿ ಇರ್ಲಿಲ್ಲ. ಪ್ರಭಾವಿ ರಾಜಕಾರಣಿಗಳ ಜಮೀನು ಅರಣ್ಯ ಭೂ ಒತ್ತುವರಿಯನ್ನು ತೆರವುಗೊಳಿಸಲು, ಅವರ ರಕ್ಷಣೆ ಮಾಡಲು ಬಡವರ ಮೇಲೆ ನೀವು ದಬ್ಬಾಳಿಕೆ ಮಾಡಿದಿರಾ? ಈ ಕೂಡಲೇ ನಾವು ಮೊನ್ನೆ ಅರೆಬೆತ್ತಲೆ ಮಾಡಿದ್ದೀವಿ ತಹಸೀಲ್ದಾರ್ ಕಚೇರಿ ಮುಂದೆ. ಅಲ್ಲ ಸ್ವಾಮಿ, ಮಾನ್ಯ ತಾಲೂಕು ದಂಡಾಧಿಕಾರಿಗಳೇ, ನೀವು ನಿಮ್ಮ ತಾಂತ್ರಿಕ ದೋಷ ಅದೆಲ್ಲ ಬಿಟ್ಬಿಡಿ. ನಾವು ಕೇಳ್ತಾ ಇರೋದಿಷ್ಟೇ, ಪ್ರಭಾವಿ ರಾಜಕಾರಣಿ ಕೆ ರಮೇಶ್ ಕುಮಾರ ಜೀಗಲಕುಂಟೆ ಹೊಸಗುಡ್ಡದ ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿ ಯಾವಾಗ ಸರ್ವೆ ಮಾಡ್ತಾ ಇದ್ದೀರಾ? ಆ ಸರ್ವೆಯನ್ನು ಮಾಡುವಂತೆ ದಿನಾಂಕ ನಿಗದಿ ಮಾಡುವಂತೆ ದಿನಾಂಕ ಒಂಬತ್ತು ಹನ್ನೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ಬೆಳೆ ರಾತ್ರಿ ಹನ್ನೆರಡು ಗಂಟೆಗೆ ತಾಲೂಕು ದಂಡಾಧಿಕಾರಿಗಳು ಶ್ರೀನಿವಾಸಪುರ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಸಮೇತ ಸಂಪೂರ್ಣವಾಗಿ ಬೆತ್ತಲೆಯನ್ನು ಆಹೋರಾತ್ರಿ ಆಹೋರಾತ್ರಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಮ್ಮ ನಾವು ಇವತ್ತು ಬೆತ್ತಲೆ ಕೂತ್ಕೊಂಡು ಹೋಗೋ ಬೇದೇನು ಗೊತ್ತಾ? ಕಂದಾಯ ಮತ್ತು ಅರಣ್ಯಾಧಿಕಾರಿಗಳ ಬಡ ರೈತ ವಿರೋಧಿ ನೀತಿ. ಯಾಕಂದ್ರೆ ಶ್ರೀಮಂತರಿಗೊಂದು ನ್ಯಾಯ, ಬಡವರಿಗೊಂದು ನ್ಯಾಯ ನೀವು ಮಾಡ್ತಾ ಇದ್ದೀರಾ. ಯಾಕಂದ್ರೆ ಇವತ್ತು ನಾವು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಡ್ತಾ ಇದ್ದೀವಿ. ಯಾಕೆ ಬಿಡ್ತಾ ಇದೀವಿ ಅಂದ್ರೆ ಅರಣ್ಯ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಒಳ ಒಪ್ಪಂದ ಮಾಡಿಕೊಂಡು ಇವತ್ತು ಬಲಾಢ್ಯ ಶ್ರೀಮಂತರಾದಂತಹ ಮಾಜಿ ಸಭಾಪತಿ ರಮೇಶ್ ಕುಮಾರ್ ಅರಣ್ಯ ಭೂಮಿಯನ್ನು ತೆರವುಗೊಳಿಸದಂತೆ ಅವರನ್ನು ರಕ್ಷಣೆ ಮಾಡಿ ಬಡವರ ಭೂಮಿಯನ್ನು ಕಿತ್ತುಕೊಳ್ಳುವ ಈ ಒಂದು ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕರ ಸೋಮವಾರ ರಾತ್ರಿ ಹನ್ನೆರಡು ಗಂಟೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಸಮೇತ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಮ್ಮದಿಂದ ಜಂಟಿ ಸರ್ವೆಗೆ ನೀವು ಆ ದಿನಾಂಕ ನಿಗದಿ ಮಾಡಬೇಕು. ಮತ್ತೆ ಬಲಾಢ್ಯ ಶ್ರೀಮಂತರಾದ ರಮೇಶ್ ಕುಮಾರ್ ಅವರ ಒಂದು ಭೂ ಅರಣ್ಯ ಭೂ ಒತ್ತುವರಿಯನ್ನು ತೆರವುಗೊಳಿಸಬೇಕು. ಇಲ್ಲವಾದರೆ ಬಡವರ ಭೂಮಿ ಏನ್ ಕಿತ್ಕೊಂಡಿದ್ರೆ ಅದನ್ನು ವಾಪಸ್ ಮಾಡಬೇಕು ಎಂದು ನಾವು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ.